ಮಾಡ್ಸಪ್ಪ ಈಗ.
ಅಲ್ರಿ, ನೀವು ಮಾಡ್ರಿ, ನೀವು ಮಾಡ್ರಿ, ನಾವು ಮಾಡ್ತೀವಿ.
ನೀವು ಮಾಡಿಸ್ತೀನಿ ನೀವು ಮಾಡಿಸಿ.
ಅಲ್ಲ, ಈಗ
FIR ಮಾಡಿಸ್ತೀನಿ ಅಂತ ನೀವಲ್ವಾ?
ಈಗ ಮನೆ ಜಪ್ತಿ ಮಾಡ್ತೀರ ನಮ್ಮದ?
ಮಾಡಿಸಿ ಈಗ. ಅದ್ ನಾನು ಅದ್ರಲ್ಲಿ ಯಾರು ಮಾತಾಡ್ಯಾರೆ?
ನಮ್ಮ ಜಪ್ತಿ ಮಾಡ್ತೀರಾ? ಹಾ, ಮತ್ತೆ ನಮಗೆ ಕ್ಲೋಸರ್ ಮಾಡ್ರಿ.
ಮಾತಾಡಿದೇನೋ? ನಾನ್ ಕೊಟ್ಟ ಸಾಲವನ್ನ ಕೇಳಕತ್ತೀನಿ.
ಸಾಲ ಕೊಡಲ್ಲ ಅಂದ್ರೆ ಸಂಘದಾಗ ಯಾಕೆ ಇರ್ಬೇಕು ನಾವು?
ನಾನ್ ಬಂದಿದ್ದು ಶಿವರಾಮನ್ ಮನೇಲಿ.
ಈಗ ಅಲ್ರಿ, ನಮ್ದು ಅದೈತೆ, ಅದ ಸಮಸ್ಯೆನ.
FIR ಮಾಡಿಸ್ತೀನಿ ಅಂದ್ರೆ ನೀನಪ್ಪ FIR ಮಾಡ್ಸಪ್ಪ.
ಸುಮಾರು ಬೈ ಮಾಡ್ಲಿ, ಏನ್ ಮಾಡ್ತಾರೆ ಮಾಡ್ಲಿ, ಅದಕ್ಕೆ ಬಂದೀನಿ ಈಗ.
ನಂಗೆ FIR ಮಾಡ್ಸಪ್ಪ. ಊರ್ ಮುಂದೆ ನಾನು ಬರೋ ಅವಶ್ಯಕತೆ ಇಲ್ಲ.
ಹಾ, ಊರ್ ಮುಂದೆ ಹೋಗೋಣ ಬರ್ರಿ.
ನಾನ್ ಸಾಲ ಕೊಟ್ಟಿದ್ದು ಶಿವರಾಮಂಗೆ, ನಾವು ಊರಿಗೆ ಸಾಲ ಕೊಡ್ಲಿಲ್ಲ.
ಅಲ್ರಿ, ನಮ್ಮದು ಕ್ಲೋಸ್ ಆಗೈತೆ, ನಮ್ಮ ಮನೆಗೆ ಉಳಿತಾಯ ಐತೆ 10,000, ಕ್ಲೋಸ್ ಮಾಡಿ ಕೈ ಬಿಟ್ಬಿಟ್ರಲ್ಲ ನಮ್ಮ ಮನೆಗೆ ಹೆಣ್ಮಕ್ಳದ.
ನಾನು ಪರ್ಟಿಕ್ಯುಲರ್ ಆಗಿ ಶಿವರಾಮನ ಮನೆಗೆ ಬಂದಿದ್ದು. ನಾನು ಶಿವರಾಮನ ಮನೆಗೆ ಬಂದಿದ್ದಪ್ಪ.
ಯಾವ ವಿಷಯ ಅಲ್ಲಿ ಮಾತಾಡಕ್ಕೆ ಬಿಟ್ಟು
ಈಗ
FIR ಮಾಡ್ಸಂಗಿದ್ರೆ
ಸುಮ್ನೆ
ನಮಗೆ ರೊಕ್ಕ ಕೊಡಂಗಿಲ್ಲ, ಏನಿಲ್ಲ.
ಮಾಡ್ಸಪ್ಪ, ಮಾಡಿಸಿ ಈಗ FIR ಮಾಡ್ಸಪ್ಪ.
ಹಾ,
ನೀನು FIR ಮಾಡ್ಸಪ್ಪ, FIR ಮಾಡ್ಸಪ್ಪ, ನೀನು
ನೀವ್ ಯಾವ್ದೋ ಸಂಘ ಮಾತಾಡ್ತೀರಲ್ಲ,
ಬರ್ರಿ, ಈಗ ನಮ್ಮದಕ್ಕೆ ಬಂದು ಕೇಳುವಂತ್ರಿ ಬರ್ರಿ.
ಮಾಡ್ಸಿ, FIR ಮಾಡ್ಸಪ್ಪ, ಈ FIR ಮಾಡ್ಸಪ್ಪ, FIR ಮಾಡ್ಸಪ್ಪ,
ಈಗ ನಾಳೆ ಇತ್ತಗ ಆಕತಿ, ನಾಳೆ ನಮಗೆ ಆಕತ್ರಿ. ನಾಳೆ ಇತ್ತಗ ಆಕತಿ, ನಾಳೆ ನಮಗೆ ಆಕತಿ.
ಎಲ್ಲಾರು ಸೇರೆ ಮಾತಾಡ್ಯಾರ ಈಗ, ನಿನ್ ಮಾತಾಡಿಲ್ಲ ಅಂತಾರ.
ಹಾ,
ಮಾಡ್ಸಪ್ಪ,
ಎಲ್ಲಾರು ಸೇರೆ ಮಾತಾಡ್ಯಾರ ಈಗ.
ಈಗ ನಾಳೆ ಇತ್ತಗ ಆಕತಿ, ನಮಗೆ ಆಕತಿ.
FIR ಮಾಡ್ಸಪ್ಪ ಫಸ್ಟು ಮಾಡ್ಸು, ಮಾಡ್ಸಿಗಪ್ಪ, ಮಾಡ್ಸೀಗ, ಮಾಡಿಸಿ, ಮಾಡ್ಸೀಗ, ಮಾಡಿಸಿ.
ಮಾಡ್ತಾನತ್ ಬಿಡ್ರಿ, ನೋಡೋಣತ್ ಬಿಡ್ರಿ, ಮಾಡ್ತಾನ ನೋಡ್ರಿ, ಮಾಡ್ತಾನ ತಡ್ರಿ, ಮಾಡಿಸ್ತೀವಿ ತಡ್ರಿ. ಹಾ, ಅದೇನೈತೆ ನೋಡತ್ ನಿಮ್ ಬಗೆಹರ್ಸು, ನೀನೇನ್ ಬಗೆಹರ್ಸು, ಅದೇನ್ ಮಾಡ್ತಾರ ನೋಡೋಣಂತ.
ಅದು ಮಾತಾಡೋದು ಮುಖ್ಯ ಅಲ್ಲಪ್ಪ. FIR ಮಾಡ್ಸಪ್ಪ, FIR ಮಾಡ್ಸಪ್ಪ, ಹೇಗ್ ಮಾಡಿಸ್ತೀಯ ಮಾಡ್ಸಪ್ಪ, FIR
ಸ್ಟೇಷನ್ಗೆ ಹೋಗ್ ಬರ್ರಿ, ಸ್ಟೇಷನ್ಗೆ ಹೋಗ್
ನಾನ್ ಮಾಡ್ಸ್ನಂತ ಹೇಳಿಲ್ಲಪ್ಪ, ಅವರು ಮಾಡಿಸ್ಲಿ.
ಮಾಡ್ಸಪ್ಪ, ಮಾಡಿಸಿ, FIR ಮಾಡಿಸು.
ಸ್ಟೇಷನ್ಗಾರ.
ಹೇಳಿದ್ ನನ್ನ ಹತ್ರ ಕೇಳು,
ಅಲ್ಲ ಅಲ್ಲ, ನಾನು ಆತಗೆ ಹೇಳಕತ್ತೀನಮ್ಮ, ನಾ ಆತಗೆ ಹೇಳಕತ್ತೀನಿ.
ಹೌದ್ರಿ, ಮತ್ ನಮ್ಮ ಮನ್ಯಾಗ ಹೆಣ್ಮಕ್ಳದೈತಿ, ಕ್ಲೋಸ್ ಮಾಡ್ಕೊಡ್ರಿ.
ಮಾಡ್ಸಪ್ಪ, FIR ಮಾಡ್ಸಪ್ಪ, FIR ಮಾಡಿಸಪ್ಪ.
ಅಲ್ಲಿ ಕರ್ಕೊಂಬರೋಗ್ರಿ, ಮೇಡಮ್ ಸಂಘದಲ್ಲಿ ಕರ್ಕೊಂಬರೋಗ್ರಿ,
ನೋಡಪ್ಪ,
ಯಾರನ್ನ
ಬುಕ್ ತರ್ರಿ, ಸಂಘದಲ್ಲಿ ಕರ್ಕೊಂಬರ್ರಿ,
ಒಂದೇ ನಿಮಿಷ. ಸುಜಾತ, ಸುಜಾತ,
ಹೇಳತ್ ನೋಡ್ರಿ, ಹೇಳತ್
ಕರ್ಕೊಂಬರೋಗ್ರಿ,
ಸುಜಾತ, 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 ಕತೆ ಪುರಾಣ ಬೇಡಪ್ಪ ನಿಮ್ಮ ಹತ್ರ.
ನೋಡ್ರಿ, ಹೇಳತ್ ನೋಡ್ರಿ. ಹ್ಞೂ, ಹೇಳ್ರಿ.
ನರೇಶನ್ ಹತ್ರ ನಂಗೆ ಕತೆ ಪುರಾಣ ಹೊಡೆಯೋ ಅವಶ್ಯಕತೆ ಇಲ್ಲ.
ಹೌದ್ರಿ, ಆಯ್ತು.
FIR ಮಾಡಿಸ್ತೀನಿ ಅಂತ ಹೇಳಿದ್ರಲ್ವಾ, ತಾಕತ್ತಿದ್ರೆ FIR ಮಾಡ್ಸಪ್ಪ.
ನಮ್ಮ ಮನ್ಯಾಗ ಹೆಣ್ಮಕ್ಳದು ಸಾಲ ಮುಟ್ಟೈತಿ, 20 ರೂಪಾಯಿ ಕಟ್ಟಕ್ಕೆ ಯೋಗ್ಯತೆ ಅಲ್ಲ ನನಗೆ, ಕ್ಲೋಸ್ ಮಾಡಿ ಕೊಟ್ಬಿಡ್ಬೇಕಾ ನೀವು?
ನಾನೇ ನಿಮ್ಮನೆ ನಾನೇ ನಿಮ್ಮನೆ ಕದೀಲಿಕ್ಕೆ ಬರಲಿಲ್ಲ.
ಹಾಂ, ಮತ್ತೆ ಸಾಲ ಕೊಡಲ್ಲ ಅಂದ್ರೆ ಅದಕ್ಕೆ ಸಂಘದಾಗ ಸೇರ್ಬೇಕ್ರಿ ನಾವು?
ಸುಜಾತ ಒಂದೇ ನಿಮಿಷ, ಸುಜಾತ ಒಂದೇ ನಿಮಿಷ, ಒಂದೇ ನಿಮಿಷ.
ಹ್ಞೂ
ನಾನೇನ್ ನರೇಶನ್ ಹತ್ರ ಮಾತಾಡಕ್ ಬಂದಿರ್ಲಿಲ್ಲ.
ಹ್ಞೂ, ಹೌದು.
FIR ಮಾಡ್ತೀನಿ ಅಂದಿದ್ದು ಯಾರು? ನರೇಶ.
ಈಗ ನನಗೆ ನೋವೈತ್ರಿ, ಮಕ್ಕಳನ್ನ ಎಜುಕೇಶನ್ ಬೇಕು, ನಾನು ಅದಕ್ಕೆ ಕಾಪಾಡಿದ್ ನಾನು ಸಂಘನ.
ತಾಕತ್ತು, ಯೋಗ್ಯತೆ, ಸಾಮರ್ಥ್ಯ ಇದ್ರೆ ಮಾಡಿಸ್ ಮಾತಾಡಪ್ಪ ನನ್ನ ಹತ್ರ. ನನ್ನ ಹತ್ರ ಬಂದು ಮಾತಾಡ್ಸಪ್ಪ.
ಈಗ ಯಾಕೆ ಸಾಲ ಕೊಡ್ತಲ್ಲ ನೀವು ನಮಗೆ?
ನೀವು ಮತ್ತೆ ಹೇಗೆ FIR? ನಾನೇ ನಿಮ್ಮನೆ ಕದೀಲಿಕ್ಕೆ ಬಂದಿದ್ದೀನಾ?
ಯಾರ ಸರ್ ಆ ಸಂಘದಾಗ ಸಾಲ ಕೊಡಲ್ಲ ಅಂದ್ರೆ ನಾವ್ ಯಾಕೆ?
ನಾನೇ ನಿಮಗೇನು ಗಲಾಟೆ ಮಾಡ್ಲಿಕ್ಕೆ ಬಂದಿದ್ದೀನಾ? ನೀ ಯಾರಪ್ಪ ನನಗೆ FIR ಮಾಡಿಸ್ತೀನಿ ಅನ್ನಲಿಕ್ಕೆ? ನೀವ್ ಯಾರಪ್ಪ?
ಯಾರ? ನಾನು ಸಂಘದಾಗ ಅದೀನಿ ರೀ ಸದಾ.
ತಾಕತ್ತಿದ್ರೆ FIR ಮಾಡಿಸಿ ಮಾತಾಡಪ್ಪ. ಮತ್ತೆ ಯಾಕೆ ಇಲ್ಲಿ ಬಂದು ಮಾತಾಡ್ತಿದ್ದೀರಿ?
ಹೌದಾ? ಹಂಗಾರೆ ನೀವೇನೈತೆ ಮಾಡ್ಕ್ಯಾರ ನೋಡೋಣಂತೆ.
ನಾನೇ ಇಲ್ಲ ಅಂತಂದ್ರೆ ನೀವು ಕರೆದ ದೇವಸ್ಥಾನಕ್ಕೆ ನಾನು ಬರ್ತೇನೆ.
ಕೊಡಲ್ಲ ಅಂದ್ರೆ ಕಟ್ಟುವಲ್ಲ ನಾನು.
ಒಂದೇ ನಿಮಿಷ ರೇಷ್ಮಾ, ಒಂದೇ ನಿಮಿಷ, ಫೈನಲ್ ಜಡ್ಜ್ಮೆಂಟ್.
ಹೇಳ್ರಿ,
ನೀವು ಕರೆದ ದೇವಸ್ಥಾನಕ್ಕೆ ನಾನು ಬರ್ತೇನೆ. ನೀವು ಸಾಲ ಧರ್ಮಸ್ಥಳ ಸಂಘದಲ್ಲಿ ನಾನು ಸಾಲ ತಗೊಳ್ಳಿಲ್ಲ ಅಂತ ಗಂಟೆ ಹೊಡೀರಿ.
ಎದಕ್ಕೆ ಬರ್ತೀರ? ನಾನು ಇಲ್ಲೇ ಹೇಳ್ತನ ತಗಂದಿನಿ ಅಂತ, ಇಲ್ಲೇ ಹೇಳ್ತನ ತಗಂದಿನಿ ಅಂತ ಹೇಳ್ತನ, ತಗಂದಿನಿ ಅಂತ ನಾ ಹೇಳ್ತನ.
ಬನ್ನಿ, ದೇವಸ್ಥಾನಕ್ಕೆ ಬನ್ನಿ. ಅಪ್ಪ, ಗಂಟೆ ಹೊಡಿಯಪ್ಪ, ದೇವಸ್ಥಾನಕ್ಕೆ ಬಂದು ಗಂಟೆ ಹೊಡೀರಿ.
ದೇವಸ್ಥಾನಕ್ಕೆ ಎದಕ್ ಬೇಕು? ನೀವು ದೇವಸ್ಥಾನಕ್ಕೆ ಗಂಡಿ ಹೊಡೆದು ಕೊಟ್ಟಿದ್ರ ಲೋನ್?
ನೀವು
ನೀವು ಗಂಡಿ ಹೊಡೆದು ಲೋನ್ ಕೊಟ್ಟಿದ್ರ?
ಪ್ರಾಮಾಣಿಕವಾಗಿ ಮಾತಾಡೋದೇ ಮಾತಾಡ್ತಿದ್ದೀನಿ ರೀ,
ಮಾತಾಡೋದು ಮಾತಾಡ್ರಿ, ಮಾತಾಡೋದು ಮಾತಾಡ್ರಿ. ನೀ ಸುಮ್ಕರಮ್ಮ, ನೀನ್ ಯಾರು ಗೊತ್ತಿಲ್ಲ, ನೀವು ಸುಮ್ಕರಮ್ಮ ನೀನು.
ಮಾತಾಡೋದೇ ಮಾತಾಡ್ತಿದ್ದೀನಿ ರೀ, ಮಾತಾಡೋದೇ ಮಾತಾಡ್ತಿದ್ದೀನಿ.
ನಿಮ್ಮೂರಾಗ ನೀವು ಮಡ್ಕೆ ಹೋಗ್ರಿ, ನಿಮ್ಮೂರಾಗ ನಿಮ್ದು ಏನೈತೆ ಅಲ್ಲಿ ಮಡ್ಕೆ ಹೋಗ್ರಿ.
ಅವರು ಎಲ್ರು ಮಾತಾಡಿದ್ರೆ ಆ ಪುಣ್ಯಾತ್ಮನಿಗೆ ವಿಡಿಯೋ ಚಲೋ ಬರೋದಿಲ್ಲ.
ತಮಾಷೆ ಮಾಡ್ರಿ, ನಮಗೆ ಅದ್ರಷ್ಟು ಬರ್ತೈತಿ.
ಏನ
ಹ್ಞೂ, ಮಾಡ್ರಿ ಮಾಡ್ರಿ, ತಮಾಷೆ ಮಾಡ್ರಿ.
ಅಣ್ಣ, ನಾನು ನೀವು ಸಾಲ ತಕೊಳ್ಳಿಲ್ಲ ಅಂತ ನೀವು ಹೇಳ್ತೀರಂತಾರೆ.
ಹ್ಞೂ, ನಾನ್ ತಗೊಂದಿನಿ ಅಂತ ಹೇಳ್ತನಲ್ರಿ.
ನಿಮ್ಮೂರಲ್ಲಿ ನೀವು ಕರ್ ದೇವಸ್ಥಾನಕ್ಕೆ ನಾನು
ಅಯ್ಯೋ, ದೇವಸ್ಥಾನ ಹಾಕ್ಬೇಕು, ಇಲ್ಲ ಹೇಳ್ತನಲ್ಲ ತಗೊಂದಿನಿ ಅಂತ.
ಪ್ರಾಮಾಣಿಕವಾಗಿದ್ದೀನಿ.
ಏ ನಾನು ಸಾಲ ತಗೊಂಡಿನಿ ಅಂತ ನಾ ಹೇಳ್ತನಲ್ಲ. ಮತ್ತೆ ನೀನು ನನ್ನ ದಾಖಲಾತಿ ಕೊಡಪ್ಪ, ನನ್ನ ದಾಖಲಾತಿ ಕೊಡು, ನನ್ನ ದಾಖಲಾತಿ ಕೊಡು. ನೀ ಬ್ಯಾಂಕ್ನಾಗ ನನ್ನ ಹೆಸರು ತೆಗ್ದಿಯ ಲೋನ, ಅದನ್ನ ಇಲ್ಲಿ ಮುಂದಿಡು, ಇಲ್ಲೇ ಮುಂದಿಡು, ಕಟ್ತನ ಮುಂದಿಡು, ಕಟ್ತೀನಿ.
ಸಾಲ
ಇಲ್ಲಿ ದಾಖಲಾತಿ ಬ್ಯಾಂಕ್ನಾಗ ಕೊಡ್ತೀಯಲ್ಲ ಲೋನ, ಅದನ್ನ ಇಲ್ಲಿಡು ಮುಂದ.
ಸಾಲ ತಗೊಳ್ಬೇಕಾದ್ರೆ ಯಾಕೆ ನೀವು ಬ್ಯಾಂಕಿನ ಸಾಲ ತಗೊಳ್ಲಿಲ್ಲ ನೀವು?
ಏನ ಅವ ನಾವು ದಾಟಿರ್ತೀವಿ, ಗೊತ್ತದಿಲ್ಲ, ಈಗ ಗೊತ್ತಾಗೈತಿ, ಅದಕ್ಕೆ ಕೇಳಕತ್ತೀವಿ.
ಇದು ಒಂದಿದೆಯಲ್ಲ,
ನೀನು ಗ್ರಾಹಕರಿಗೆ ಏನು ಅವ್ರ ಕಷ್ಟ ಐತಿ, ಏನ್ ಮಾಹಿತಿ ಬೇಕು ಕೊಡ್ಬೇಕು. ನೀನು ಸಾಲ ಕೊಟ್ಟತ ಈಗ ಕೊಡು, ಈಗ ಈಗ ಕೇಳಕತ್ತಿ ಅಲ್ಲಿ ಕೊಡು.
ಕೊಟ್ಟಾಗಿದೆ, ಕೊಟ್ಟೆ ತಗೊಂಡಿದ್ದು ನಾನು. ನೋಡಿ, ಸಾಲ ತಗೊಳ್ಬೇಕಾದ್ರೆ ಎಲ್ಲ ಮಾಹಿತಿ ಕೊಟ್ಟಾರಂತ ಜಲ್ದಾಕ್ಷಿನ ಹೊತ್ತು ಗಂಟೆ ಹೊಡಿತಾರೆ, ನಾನು ಹೊಡಿತೀನಿ.
ಹ್ಮ್ ಯಾರು ಕೊಟ್ಟಾರ ಏನ್ರಿ?
ನೀವು ನಾನು ಮಾಹಿತಿ ಕೊಡ್ಲಿಲ್ಲ, ನನಗೆ ಸಾಲದ ತಗೊಳ್ಳಿಲ್ಲ ಅಂತ ಬಂದು ನಿಮ್ಮೂರು ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ.
ಯಾವ್ದು
ಹೇಗೆ ಪ್ರಶಾಂತ್ ಅವರು
ಮಾಹಿತಿ ಕೊಟ್ಟದ್ದಾರ ನಿಮಗೆ?
ಗಂಟೆ ನೀವು ಹೊಡ್ಕನದ, ಗಂಟೆ ನೀವು ಹೊಡ್ಕನದ.
ಸರಿ ಅಲ್ಲ ಸರ್? ನಿಮ್ಮ ಸಂಘದ ತೀರ್ಮಾನ.
ಇಂಥವು ಸೆಂಟಿಮೆಂಟ್ ಎಲ್ಲ ಹತ್ತಿಕ್ಕಕ್ ಬರ್ಬೇಡ್ರಿ.
ಸೆಂಟಿಮೆಂಟ್ ಎಲ್ಲ ಬೇಡ, ಸೆಂಟಿಮೆಂಟ್ ನೋಡಪ್ಪ,
ಇಂಥವೆಲ್ಲ ನಿಮ್ಮ ದೂರ ದಾರಿ ಗೊತ್ತೈತಿ, ನಿಮಗೆ ಕ್ರಿಮಿನಲ್ ಐಡಿಯಾ ನನಗೆ ಏನು ಅನ್ನೋದು ಎಲ್ಲ ಗೊತ್ತೈತಿ. ನೀವು ಈ ತರ ಟ್ರಿಕ್ಸ್ ಯೂಸ್ ಮಾಡೋದ, ಲೀಗಲ್ ಆಗಿ ಯಾವ್ದು ಮಾಡಲ್ಲ ನೀವು, ಲೀಗಲ್ ಆಗಿ ಯಾವ್ದು ಮಾಡಲ್ಲ ನೀವು.
ಸೆಂಟಿಮೆಂಟ್ ಎಲ್ಲ ಹೇಳಕ್ಕೆ ಸಾಲ ತಗೊಂಡು ಕಟ್ಟೆ ಇರುವಂತ ಮುಟ್ಟಾಳಲ್ಲ ನಾನು. ಸಾಲ ತಗೊಂಡು ಕಟ್ಟೆ ಇರ್ಲಿಕ್ಕೆ ಆಗದೆ ಇರುವಂತ ಮುಟ್ಟಾಳ ನಾನು.
ಅವ್ರನ್ನ ಕರ್ಕೊಂಬಂದು ಎದುರ್ಸೋದು, ಇವ್ರನ್ನ ಕರ್ಕೊಂಬಂದು ಎದುರ್ಸೋದು, ಅವ್ರ ಗುಟ ಹೇಳ್ಸೋದು, ಬರೀ ಇವ ನಿಮ್ದು.
ಸಾಲ ತಗೊಂಡು ಕಟ್ಟಕ್ಕಾಗದೆ ಇರುವಂತ ಯೋಗ್ಯತೆ ಇಲ್ಲದವಲ್ಲ ನಾನು.
ನೀವು ಮಾಡ್ರಿ, ನನ್ನ ಮೇಲೆ ಏನ್ ಮಾಡ್ತೀರಿ, ಏನ್ ಮಾಡ್ತೀರಿ ಮಾಡ್ರಿ.
ನಾನೇ ನೇರ ಬಂದಿದ್ದೀನಿ, ಯಾರ ಹತ್ರ ಯಾಕೆ ಕೇಳಿಸ್ಬೇಕಪ್ಪ?
ಏನ್ರಿ?
ನಾನೇ ನಿಮ್ಮನೆ ಬಾಗ್ಲಿಗೆ ಬಂದಿದ್ದೀನಿ, ಏನ್ ಮಾಡ್ತೀರಿ?
ಹ್ಞೂ ಹೇಳ್ರಿ. ಈಗ ನಾನೇನು ಮಾಡಲ್ರಿ.
ಹೌದಲ್ಲ?
ಹ್ಞೂ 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 ಹ್ಞೂ
ಹಾ, ಏನ್ ಮಾಡ್ತೀರ ಅಂತ ಹೇಳಿದ್ರಲ್ಲ, ನಾನೇ ನಿಮ್ಮನೆ ಬಾಗ್ಲಿಗೆ ಬಂದಿದ್ದೀನಿ. ನಾನೇನಷ್ಟು ಹೆದ್ರವಲ್ಲ. ಸಾಲ ತಕೊಂಡು ಕಟ್ಲಿಕ್ಕೆ ಆಗದೆ ಇರುವಂತ ಯೋಗ್ಯತೆ ಇಲ್ಲದವ ನೂರು ಮಾತಾಡ್ತಾನೆ.
ಏನ್ರಿ ನಾನು ಕಟ್ಟೀನಿ 10 ವರ್ಷ ಅಲ್ಲಿ ಯೋಗ್ಯತೆ ಇರೋದ್ಕ ಕಟ್ಟಿರೋದು, ಯೋಗ್ಯತೆ ಇರೋದ್ಕ ಕಟ್ಟಿರೋದಕ್ಕ.
ಕಟ್ಟಕ್ ಯೋಗ್ಯತೆ ಇಲ್ಲದವ ನೂರು ಮಾತಾಡ್ತಿದ್ದಾನೆ. ಯೋಗ್ಯತೆ ಇಲ್ಲದವನೇ ನೂರು ಮಾತಾಡ್ತಾನೆ.
ನೀನು ಯೋಗ್ಯತೆ ಇದ್ರೆ ನೀನು ತಂದಿಡಿ ಇಲ್ಲಿ ದಾಖಲಾತಿನ, ನೀನ್ ದಾಖಲಾತಿ ತಂದಿಡಿ ಇಲ್ಲಿ, ಯೋಗ್ಯತೆ ಇರತ್ತ.
ನನ್ನ ಯೋಗ್ಯತೆ ನಾನು ಸಂಘದ ಬುಕ್ಕಲ್ಲೇ ತಂದ್ಕೊಡ್ತಾ ಇದ್ದೇನೆ. ನನ್ನ ಯೋಗ್ಯತೆ ನಾನು ಸಂಘದ ಬುಕ್
ನೀನ್ ಯೋಗ್ಯತೆ ಅದಿ ಅಂತೀಯಲ್ಲ, ಅದನ್ನ ತಂದಿಡ್ರಿ.
ಯೋಗ್ಯತೆ ಮತ್ತೆ ಸಾಮರ್ಥ್ಯದಲ್ಲೇ ಮಾತಾಡ್ತಿದ್ದೀನಿ.
ಹಾ, ನೀವ್ ಇಡ್ರಿ, ನೀವು ದಾಖಲಾತಿ ತಂದಿಡ್ರಿ ಇಲ್ಲಿ ಕಡತ್ನ.
ನಿನಗೆ ಯೋಗ್ಯತೆ ಇದ್ರೆ ಸಾಲ ಕಟ್ಟಪ್ಪ, ಈಗಲೇ ಕಟ್ಟಪ್ಪ.
ಇವತ್ತ ಚಿಟಿಕೆ ಹೊಡೆದ್ರ ಕಟ್ಲಿಲ್ಲ ಅಂದ್ರೆ ಕೇಳ್ರಿ. ನೀವು ಬ್ಯಾಂಕಿನಿಂದ ಸ್ಟೇಟ್ಮೆಂಟ್ ತಂದು ಇಲ್ಲಿಡ್ರಿ, ಇವತ್ತ ಕಟ್ಲಿಲ್ಲ ಅಂದ್ರೆ ಕೇಳ್ರಿ.
ಬ್ಯಾಂಕಿನ ಸ್ಟೇಟ್ಮೆಂಟ್ ಎಲ್ಲ ಸಂಘದಲ್ಲಿ ನಾನು ಕೊಟ್ಟಿದ್ದೀನಿ, ಕಟ್ಟಪ್ಪ. ಈಗ
ಹಾ, ನೀವು ತಂದಿಡ್ರಿ ಕಟ್ತನ. ನಾ ಕಟ್ಟಲ್ಲ ಅಂತ ಹೇಳಕತ್ತಿಲ್ಲ, ನಾ ಕಟ್ಟಲ್ಲ ಅಂತ ಹೇಳಕತ್ತಿಲ್ಲ.
ನಾನು ಸಂಘದ ಬುಕ್ಕೇ ಕೊಡೋದು, ಸಂಘದ ಬುಕ್ಕಲ್ಲೇ ಸೈನ್ ಹಾಕಿದ್ದು.
ಏನ್ರಿ ನೀನು ಬ್ಯಾಂಕ್ನಿಂದ ಕೊಡ್ತೀನಿ ಅಂತ ಹೆಂಗ್ ಹೇಳಿದ್ ನೀವು?
ಯಾವುದು?
ಹಾ ಹಾ ಹಾ, ಮತ್ ನೀವು ಎಲ್ಲಿ ನಾವ್ಯಾಕೆ ತಗೋಬೇಕು?
karnataka ಗ್ರಾಮೀಣ ಬ್ಯಾಂಕಿನ ಅಗ್ರಿಗೇಟರ್. ನೀವು ಹೋಗಪ್ಪ, RTL ಹಾಕಿ ಅರ್ಜಿ ತಗೊಳ್ರಪ್ಪ.
ನೀವಲ್ಲ ಲೋನ್ ಕೊಡಿಸ್ತಾರ, ಲೋನ್ ಕೊಡಿಸ್ತಾರ ನೀವಲ್ಲ.
ಸಾಲ ತಗೊಂಡು ನೀವಲ್ಲಪ್ಪ, ನಾನು ನಿನ್ನ ಹತ್ರ ಸಾಲ ಕೇಳ್ತಾ ಇದ್ದೇನೆ.
ತಕ್ಷಣ ಅಂತ ಹೇಳಿದ್ವಿ ನೀವು, ತಕ್ಷಣ ಅಂತಂದೇಳಿ ಆಶ್ವಾಸನೆ ಕೊಟ್ಟಿರಿ, ಆಶ್ವಾಸನೆ ಕೊಟ್ಟು ಇಲ್ಲಿ ಮಠ ಒತ್ತಿರಿ, ಆಶ್ವಾಸನೆ ಕೊಟ್ಟು ಇಲ್ಲಿ ಮಠ ಒತ್ತಿರಿ.
ನಾನು ತಸ್ಕೊಂಬರ್ತೀನಂತಲ್ಲ, ಬುಕ್ಕಲ್ಲಿದೆ, ಬುಕ್ಕಲ್ಲಿ ಕೊಡಿ. ಆಶ್ವಾಸನೆ ಕೊಡ್ಲಿಕ್ಕೆ ನಾನೇನು ಪ್ರಧಾನಮಂತ್ರಿ ಅಲ್ಲ, ನನಗೆ ಕತೆ ಗೊತ್ತಿಲ್ಲ.
ತಕ್ಷಣ ಬರ್ತನ, ನಿನಗೋಸ್ಕರ ತಕ್ಷಣ ಬರ್ತನ ಅಂತಂದು ಹೇಳಿರಿ.
ನನಗೆ ನಾನು ರೆಕಾರ್ಡ್ ಇದ್ರೆ ಕೇಸ್ ಹಾಕಿ, ರೆಕಾರ್ಡ್ ಇದ್ರೆ ನಾನು ಹಾಕಲ್ಲ.
ಅದೆಲ್ಲ ರೆಕಾರ್ಡ್ ಐತಿ ನನ್ನ ಹತ್ರ. ಹಾ ಹಾ, ಏನ್ರಿ ನೀವು ಹಾಕ್ರಿ ಕೇಸ್, ನಾನು ಕಟ್ಟಲ್ಲ ಈಗ, ನಾನು ಕಟ್ಟಲ್ಲ ಕೇಸ್ ಹಾಕ್ರಿ.
ನನ್ನ ಯೋಗ್ಯತೆ, ನನಗೆ ಸಾಮರ್ಥ್ಯ ಇದೆ, ನಾನು ನಿಮ್ಮನೆ ಬಾಗಿಲಿಗೆ ಬಂದಿದ್ದೀನಿ.
ಹ್ಞೂ ಹಾಂ, ಈಗ ನಾನು ಕಟ್ಟಲ್ಲ ನೋಡ್ರಿ, ದಾಖಲಾತಿ ಇಲ್ಲ ಅಂದ್ರೆ ಕಟ್ಟಲ್ಲ.
ಅದು ನನ್ನ ಯೋಗ್ಯತೆ, ಅದು ನನ್ನ ಸಾಮರ್ಥ್ಯ.
ಏನು ಮಾಡಾರ, ಏನು ಮಾಡಾರ ಹೇಳ್ರಿ. ನಿಮ್ಮ ಸಾಮರ್ಥ್ಯ ಐತಲ್ಲ, ನೀವು ವಸೂಲ್ ಮಾಡ್ರಿ.
ಸಾಲ ತಗೊಂಡಿದ್ಯಾ ಕಟ್ಟಬೇಕು, ಸಾಲ ತಗೊಂಡಿದ್ಯಾ ಕಟ್ಟಬೇಕಷ್ಟೇ, ಕಟ್ಟಬೇಕಷ್ಟೇ.
ಹಾಂ, ನಿಮ್ಮ ಸಾಮರ್ಥ್ಯ ಐತಲ್ಲ, ನೀವು ವಸೂಲ್ ಮಾಡ್ರಿ. ನನಗೆ ದಾಖಲಾತಿ ಕೊಡ್ದ ನಾನು ಕಟ್ಟಲ್ಲ.
ನೀವು ಸಾಲ ತಗೊಳ್ಬೇಕಾದ್ರೆ ನನ್ಗೆ ಇವರೆಲ್ಲ ಹೇಳಿಲ್ಲ ಅಂತ ಬಂದು ನಿಮ್ಮೂರು ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ.
ಹಾಂ, ನನಗೆ ಏನ್ರಿ, ನನಗೆ ಯಾವ ಗೊತ್ತದಲ್ರಿ. ನಾನು ಗ್ರಾಹಕನಾಗಿ ಯಾವುದೇ ಅನುಮಾನ ಬಂದ್ರ ಲೆಕ್ಕ ಹೆಚ್ಚು ಕಮ್ಮಿ ಆದ್ರೆ ನಾ ಕೇಳವ, ಯಾವ ಬೇಕಾದ್ರೂ ಕೇಳವ.
ನಿಮ್ಮೂರ ದೇವಸ್ಥಾನದಲ್ಲಿ ಬಂದು ಗಂಟೆ ಹೊಡಿಯಪ್ಪ. ಲೆಕ್ಕ ಲೆಕ್ಕ 1 ರೂಪಾಯಿ ಹೆಚ್ಚು ಕಡಿಮೆ ಆಗ್ಲಿಲ್ಲ ಅಂತ ನಾನು ಹೇಳ್ತೇನೆ.
ಹಾಂ, ಏನ್ರಿ ಈಗ ಅಲ್ಲಿ ನನಗೆ ನನ್ನ ಹೆಸರಲ್ಲಿ ಯಾರು ಲೋನ್ ಹಾಕ್ಲಿಲ್ಲ ಅಂತ ಹೇಳ್ತ ನಾನು, ನನ್ನ ಸಾಲ ಮುಟ್ಟೋಗೈತೆ ಅಂತ ಹೇಳ್ತ ನಾನು.
ಲೆಕ್ಕ 1 ರೂಪಾಯಿ ಹೆಚ್ಚು ಕಡಿಮೆ ಆಗ್ಲಿಲ್ಲ ಅಂತ ನಾನು ಹೇಳ್ತೇನೆ.
ನೀವು ಅಲ್ಲಿ ಪ್ರೂವ್ ಮಾಡಿ ತೋರ್ಸ್ರಿ.
ಸಾಲ ಮುಟ್ಟೋಗಿದೆ ಅಂತ ಬಾ, ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ, ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ.
ಹಾಂ, ಏನ್ರಿ ಅಲ್ಲಿ ಬ್ಯಾಂಕ್ನಾಗ ಮುಟ್ಟೈತೆ ಅಂತ ನಾನು ಹೇಳ್ತೇನೆ. ನೀವು ಇಲ್ಲ ಐತಲ್ಲ, ನೀವು ಇಲ್ಲಿ ತಂದಿಡ್ರಿ, ನೀವು ತಂದಿಡ್ರಿ ಇಲ್ಲಿ.
ಸಾಲ ಮುಟ್ಟೋಗಿದೆ ಗಂಟೆ ಹೊಡೀರಪ್ಪ, ದೇವಸ್ಥಾನದಲ್ಲಿ ಗಂಟೆ ಹೊಡೀರಪ್ಪ.
ಏ ದೇವಸ್ಥಾನಕ್ಕೆ ಎದಕ್ ಬೇಕು?
ಸಾಲ ಮುಟ್ಟೋಗಿದೆ ಅಂತ ದೇವಸ್ಥಾನದಲ್ಲಿ ಗಂಟೆ ಹೊಡಿಯಪ್ಪ.
ಹಾಂ, ಅಯ್ಯ ಹೋಗ್ರಿ, ಇಂಥ ನಕಲಿ ಮಾತು ಮಾತಾಡೋದ ಹೋಗ್ರಿ.
ಏನು ಹೋಗುದು? ಸಾಲ ತಗೊಂಡಿದ್ದೀರಿ, ಸಾಲ ಕಟ್ಟಬೇಕು.
ಕಟ್ಟಲ್ರಿ ನಾನೀಗ. ಏನ್ ಮಾಡ್ತಿ ಮಾಡ್ರಿ, ಕಟ್ಟಲ್ಲ. ನಾನು ದಾಖಲಾತಿ ಇಡ್ದ ಕಟ್ಟಲ್ಲ.
ಕಟ್ಟಬೇಕಷ್ಟೇ.
ನಾನು ದಾಖಲಾತಿ ಇಟ್ರ ಕಟ್ಟದ.
ಸಾಲ ಕಟ್ಟಬೇಕಷ್ಟೇ.
ನಾ ಕಟ್ಟಲ್ರಿ, ದಾಖಲಾತಿ ಇಡೋ ತನಕ ಕಟ್ಟಲ್ಲ.
ಸಾಲ ತಗೊಳ್ಳಿಲ್ಲ ಅಂತ ಬಾ ದೇವಸ್ಥಾನದಲ್ಲಿ ಬನ್ನಿ.
ಏನ್ರಿ?
ದೇವಸ್ಥಾನದಲ್ಲಿ ಬನ್ನಿ.
ನಾನು ಯಾಕೆ ನಾನು ತಗೊಂಡಿನ ಅಂತ ಹೇಳ್ತನಲ್ಲ, ತಗೊಂಡಿನ ಅಂತ ಹೇಳ್ತನಲ್ಲ. ನಂದಿಗೆ ಮುಟ್ಟೋಗೈತೆ ಸಾಲ.
ಮುಟ್ಟೋಗೈತೆ ಅಂತ
ನಿನ್ನ ದಾಖಲಾತಿ ತಕ್ಷಣ ಅದ್ರಾಗ ಐತೆ ಅಂದ್ರ ತೋರ್ಸು, ನಾ ಕಟ್ತೀನಿ.
ಸಾಲ
ಅದ್ರಾಗ ಐತೆ ಅಂದ್ರ ತೋರ್ಸು, ನಾ ಕಟ್ತೀನಿ.
ಸಾಲ ಮುಟ್ಟಾಗೈತೆ ಅಂತ ನೀವು ದೇವಸ್ಥಾನಕ್ಕೆ ಬನ್ನಿ.
ಎಲ್ರಿ ನೀವು ದಾಖಲಾತಿ ತಗೊಂಬರ್ರಿ. ನಾನ್ ಬರಲ್ರಿ ದೇವಸ್ಥಾನಕ್ಕ, ಬರಲ್ರಿ. ಬರಲ್ರಿ. ನೀ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬ, ನಾನು ತೋರ್ಸು, ನಾನು ತೋರ್ಸು. ಏನ್ರಿ?
ಸಾಲ ಮುಟ್ಟಾಗಿದೆ ಅಂತ
ನೀನು ಅಲ್ಲಿ ಮುಟ್ಟೈತೆ ಅಂತೀಯಲ್ಲ, ನೀ ತೋರ್ಸಲ್ಲ, ಯಾರು ಮಾಡ್ತಾರೆ?
ನಾನ್ ಮುಟ್ಲಿ ಅಂತ ಸಾಲ ಮುಟ್ಲಿಲ್ಲ ಅಂತ ದೇವಸ್ಥಾನ
ನೀನ್ ದೇವಸ್ಥಾನ ಹಿಡಿದು ನೀನ್ ದೇವಸ್ಥಾನ ಕುಂದಿಸ್ಕೊಟ್ಟಿದ್ದೆ ಸಾಲನ?
ದೇವಸ್ಥಾನದ ಹೆಸರಲ್ಲೇ ಸಂಘ ಮಾಡಿ
ಅಲ್ರಿ, ನಮ್ಮೂರ್ ದೇವಸ್ಥಾನದಾಗ ಕುಂದಿಸಿದ್ರೆ ನೀವು ಸಾಲ ಕೊಡಕ?
ಸಾಲ ಮುಟ್ಟಿದೆ ಅಂದ್ರಲ್ಲ, ಬಾರಪ್ಪ ನಿಮ್ಮ ದೇವಸ್ಥಾನಕ್ಕೆ.
ಏನ್ರಿ? ನೀವು ಸಾಲ ಮುಟ್ಟೈತೆ ಅಂತಂದೇಳಿ ಪ್ರೂಫ್ ತೋರ್ಸ್ರಿ ಇಲ್ಲಿ ನಮಗೆ.
ಸಾಲ ಮುಟ್ಟಿದೆ ಸಾಲ ಉಂಟಂತ
ಮುಟ್ಟಿಲ್ಲ ಅಂತಂದೇಳಿ. ಅಲ್ಲ ಅಲ್ಲ, ನೀವು ಮುಟ್ಟಿಲ್ಲ ಅಂತೀರಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬ, ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬರ್ರಿ.
ಮುಟ್ಟಿದೆ ಅಂತ ಸಾಲ ಮುಟ್ಟಿದೆ ಅಂತಾನೆ ನಿಮ್ಮ ಮನೆ ಬಾಗಿಲಿಗೆ ನಾನೇನು ಮಾಡಲ್ಲ, ಸಾಲ ಕಟ್ಟಪ್ಪ.
ನೀವೇನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ. ಸುಮಾರು.
ಸಾಲ ಕಟ್ಟಪ್ಪ.
ಹಾಂ, ನೀವು ಮಾತಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ.
ಏನ್ ಮಾತಾಡೋದೇನಿಲ್ಲ, ಸಾಲ ಕಟ್ಟಪ್ಪ ಅಂತ ಹೇಳ್ತಿದ್ದೀನಿ.
ನಾ ಕಟ್ಟಲ್ಲ ನೋಡ್ರಿ.
ನಾನೇನ್ ಮಾಡ್ಲಿ?
ನಾ ಕಟ್ಟಲ್ಲ ನೋಡ್ರಿ.
ನಾನೆಂತ ಮಾಡ್ಲಿ?
ನಾ ಕಟ್ಟಲ್ರಿ.
ನಾನೆಂತ ಕಟ್ಟಬೇಕು.
ನಾ ಕಟ್ಟಲ್ರಿ, ದಾಖಲಾತಿ ಇಲ್ಲ, ಕಟ್ಟಲ್ಲ. ಕಟ್ಟಲ್ಲ.
ದಾಖಲಾತಿ ಸಂಘದ ಪುಸ್ತಕನೇ ದಾಖಲಾತಿ.
ಇಲ್ಲ, ನನಗೆ ಬ್ಯಾಂಕ್ನಿಂದಾನೇ ಬೇಕು. ಬ್ಯಾಂಕ್ ನಮ್ದು ಅದು ಅಕೌಂಟ್, ಬ್ಯಾಂಕ್ ಅಕೌಂಟ್ ನೀವು ಲೋನ್ ಮಾಡ್ಸಿರೋದು ಏನ್ರಿ? ಏ ನೀವು ಹೋಗಿ ಕೊಟ್ಟಿರೋದು, ನೀವು ಅಲ್ಲಿ ನೀವು ಹೋಗಿ ತರಿಸಿರೋದು ನಮಗೆ.
ಅಂತ ಮತ್ತೆ ಹೇಗೆ ಹೇಳಿದ್ರಿ ನೀವು?
ಏನ್ರಿ? ಮತ್ತೆ ನಮ್ದ ನಮ್ಮ ಮುಖಾಂತರ ಮತ್ತೆ ನೀವು ಮಾಡ್ಸ್ಕೊಂಡು ಹೋಗಿ ಕೊಟ್ಟಿರೋದು. ಮತ್ತೆ ನಮ್ಮ ಸಂಘ ಅಲ್ಲ ಮತ್ತೆ ಹಂಗಾದ್ರೆ.
ನೀವು ಹೋಗ್ಬೋದಲ್ಲ?
ಏನ್ರಿ? ನಾವು ಹೋಗಿ ಬಂದೀವ್ರಿ, ಕೊಟ್ಟಿಲ್ಲ ಅವ್ರು.
ಹೋಗಿ ತಗೊಂಡ್ ಬನ್ನಿ.
ಕೊಟ್ಟಿ ನೀವು ಹೋಗಿ ಕಳ್ಸಿದ್ರಲ್ಲ. ಏನಮ್ಮ?
ಹೋಗಿ ತಗೊಂಡ್ ಬನ್ನಿ.
ನಮ್ಮ ಸಂಘದ ಅಕೌಂಟ್ ಅಮ್ಮ ಹೇಳಕತ್ತಿರೋದು. ಮತ್ತೆ ಗ್ರೂಪ ಹೇಳಕತ್ತಿರೋದು. ನಾನು ಗ್ರೂಪಿಂದ ಕೇಳಕತ್ತಿರೋದಮ್ಮ. ಅಲ್ಲಮ್ಮ, ನಾ ಗ್ರೂಪಿಂದ ಕೇಳಕತ್ತಿರೋದು. ಏನಮ್ಮ? ನನಗೆ ಬೇಕಮ್ಮ, ನಾನು ಒಬ್ಬ ಗ್ರಾಹಕನಾಗಿ ಬೇಕು. ನನಗೆ ಅವಾಗ ಗೊತ್ತದಲ್ಲಮ್ಮ, ಈಗ ಬೇಕಾಗೈತಿ. ಅವಾಗ ತಿಳಿದಲ್ಲಮ್ಮ. ಏನಮ್ಮ? ನೀವು ಸಗಣಿ ತಿಂದು ಕೊಟ್ರಿ, ನೀವು ಅವಾಗ ಹೇಳ್ಬೇಕಾಯ್ತು, ಇಂಥವೆಲ್ಲ ಕೊಡಲ್ಲ ನಾವು, ನಮ್ದು ಹಿಂಗೆ ಹಿಂಗಾಯ್ತು ನೋಡು, ನಾವು ಅದನ್ನೆಲ್ಲ ಕೊಡಲ್ಲ, ಪಾಸ್ಬುಕ್ ಕೊಡಲ್ಲ, ಸ್ಟೇಟ್ಮೆಂಟ್ ಕೊಡಲ್ಲ ಅಂತ ನೀವು ಹೇಳಿರ, ನೀವು ಹೇಳಿರ, ನೀವು ಹೇಳಿರ. ನೀವು ಹೇಳ್ಬೇಕಿತ್ತು, ನೀವು ಹೇಳ್ಬೇಕಿತ್ತು. ನನಗೆ ಒಬ್ಬಕ್ಕೆ ಬೇಕಾಗಿರೋದು, ನನಗೆ ಒಬ್ಬಕ್ಕೆ ಬೇಕಾಗಿರೋದು. ಅವ್ರು ಏನ್ ಮಾಡ್ತಾರೆ ಮಾಡ್ಲು, ಮಾಡ್ಲು, ಅವ್ರು ಏನ್ ಮಾಡ್ತಾರೆ ಮಾಡ್ಲು.
ಎಷ್ಟು ಮಂದಿಗೆ ಹೇಳಿದಿ ಈ ಊರಾಗ?
ಹಾ?
ಈ ಊರ ಸಾಲ ಕೊಡ್ಬೇಡ್ರಿ ಅಂತ ಎಷ್ಟು ಮಂದಿಗೆ ಹೇಳಿ ನೀನು?
ನಾನೇ ಕೇಳಕ್ ಹೋಗ್ಲಿ, ನಾನು ಬೇರೆ ಯಾರು ಕೇಳಕ್ ಹೋಗ್ಲಿ?
ಸಾರ ಹೇಳಿದ್ರಲ್ಲ ಎಲ್ಲ ಈ ತಿಂಗಳದಾಗ ಹಾಳಾಗೈತಿ. ಯಾರ್ ಹೇಳ್ಯಾರಪ್ಪ? ನಿಮ್ಗೆ ಹೇಳ್ಯಾನ, ನಿಮ್ಗೆ ಹೇಳ್ಯಾನ?
ನಾವು ದಿನಂಪ್ರತಿ ಮಾತಾಡ್ತೀವಿ, ಮಾತಾಡಿದ್ರೆ ಹೇಳ್ದಂಗ ನಂಗಾದ್ರ ಅವ್ರು ಕೇಳ್ತಾರ, ಹೇಳ್ತಾರ.
ಎಲ್ಲಾರು ಕರ್ಕೊಂಬರಪ್ಪ, ಹಿಂಗ ಕಟ್ಟುತ್ತಂದೆ ನೋಡ್ ನಾನು.
ನೋಡಮ್ಮ, ನಾನೇ ಹೇಳಿದ್ದು.
ನೀನೇ ಹೇಳಿದ್ರಿ.
4 ಗಂಟೆಗೆ ಶಾಲೆ ಬಿಡ್ತಾರೆ.
ಬೇ ಸುಮಾರು ಬೇ, ನೀವು ಮಾತಾಡ್ಬೇಕಲ್ಲ ನಡಿ. ಅವ್ರು ಏನ್ ಮಾಡ್ತಾರೆ ಮಾಡ್ಕೊಳ್ಳಿ ನಡಿ ಅವ್ರು.
ಬೀಗ ನಾನು ಅದು ಕುರಿ ಮೇಲೆ
ಅವ್ರು ಮಾಡ್ಲೋಳ, ಅದೇನ್ ಮಾಡ್ತಾರೆ ಮಾಡ್ಲೋಳ ನಡಿ.
ಅಂದ್ರೆ ಹೊಲ್ರಂತೆ, ಹೊಲಕ್ ಬರ್ಬೇಕಂತೆ.
ಆಗ್ಲಿ ತಡಿ, ಅದನ್ನ ಮಾಡ್ಲಿ ತಡಿ.
ನೋಡು, ಮೆಸೇಜ್ ನೋಡು.
ಯಾರ್ ಹೇಳ್ತಾರೆ ಹೇಳು ಮತ್ತೆ? ಯಾರ್ ಹೇಳಿದ್ರು ಹೇಳು ಈಗ.
ನೋಡ್ರಿ.
ಏ ಈಗ ನಾ ಹೇಳಕತ್ತೀನಿ ನೋಡಪ್ಪ, ನನ್ನ ಪರವಾಗಿ ನೀವು ಬರ್ಬೇಡ್ರಿ. ಸರ ಸರ ಹೇಳಕತ್ತೀನಿ ನೋಡ್ರಿ, ನನ್ನ ಪರವಾಗಿ ನೀವು ಬರ್ಬೇಡ್ರಿ, ನಿಮ್ದು ನೀವು ಕಟ್ಕೊಳ್ರಿ.
ನಾನು ಯಾರು ನಂಬ್ಕೊಂಡು ನಾ ಬರ್ಲಿಲ್ಲ ಅಣ್ಣ.
ನಾ ಈಗ ಹೇಳಕತ್ತೀನಿ ನೋಡಿ ನಿಮ್ಯಾರಿಗೆ.
ನಾನು ಯಾರು ನಂಬ್ಕೊಂಡು ನಾ ಬರ್ಲಿಲ್ಲ.
ಮತ್ತೆ ಈಗ ಹೇಳಕತ್ತ ಅಲ್ಲಿ ಹೇಳ್ತಾರ ಮೇಡಮ್ ಅವ್ರ, ಅಲ್ಲಿ ಹೇಳ್ತಾರ ನೋಡ್ರಿ, ಅವ್ರು ಕಟ್ಸ್ಕೊಂಬರ್ರಿ ಕೊಡ್ತಾ ಅಂತಂದು ಹೇಳಿ.
ನಾನೇ ಹೇಳ್ದವ, ನಾನೇ ಹೇಳ್ದವ, ನಾನೇ ಹೇಳ್ದವ, ನಾನೇ ಹೇಳ್ದವ, ನಾನೇ ಹೇಳ್ದವ.
ಹಾಂ, ಅಲ್ಲಿ ಮೇಡಮ್ ಅವ್ರು ಹೇಳಕತ್ತಾರ ನೋಡ್ರಿ ಹಿಂದ.
ಅವರು ಹೇಳಿದೌದು, ನಾನು ಹೇಳಿದೌದು, ನಾನೇ ಹೇಳ್ದವ, ನಾನೇ ಹೇಳ್ದವ.
ಹ್ಞೂ, ಈಗ ಹೇಳಕತ್ತೀನಲ್ಲ ಅವ್ರಿಗೆ. ಹ್ಞೂ,
ಅದಕ್ಕೆ ಅದು ಬೇಡ ನಂಗೆ. ನಾನು ದೇವರ ಎದುರುಗಡೆ ನಾನು ಪ್ರಮಾಣ ಮಾಡ್ತೀನಿ, ಶಿವರಾಮ ನಿಮ್ಮೂರಲ್ಲಿ ಹೇಳಿ ಮಾಡ್ಸಪ್ಪ.
ಅಲ್ರಿ. ನೀವು ಮಾಡ್ರಿ, ನೀವು ಮಾಡ್ರಿ, ನಾವು ಮಾಡ್ತೀವಿ.
ಈಗ ನೀವು ಮಾಡಿಸ್ತೀನಂತ ನೀವು ಮಾಡಿಸಿ.
ಅಲ್ಲ, ಈಗ
FIR ಮಾಡಿಸ್ತೀನಿ ಅಂತ ನೀವಲ್ವಾ?
ನೀವಲ್ಲ ರೀ, ಹೇಳಿದ್ದು.
ಮಾಡಿಸಿ ಈಗ, ಮಾಡಿಸಿ ಈಗ.
ಈಗ ಮನೆ ಜಪ್ತಿ ಮಾಡ್ತೀರ, ನಮ್ಮ ಜಪ್ತಿ
ಯಾರು ಹೇಳಿದ್ರು ಮನೆ? ನಾವು ಕೇಳಿಲ್ಲ, ನಾವು ಮನೆ
ಅದ್ರಲ್ಲಿ ಯಾರು ಮಾತಾಡ್ಯಾರೆ?
ಮಾಡ್ತೀರಾ?
ಕೇಳಿಲ್ಲ. ಯಾರು ಕೇಳ್ಯಾರ ಮನೆ?
ಹಾ,
ಯಾರು
ಮಾತಾಡಿದೇನು?
ಮತ್ ನಮಗ್
ಕೇಳ್ಯಾರ?
ನಾನ್ ಕೊಟ್ಟ ಸಾಲವನ್ನ ಕೇಳಕತ್ತೀನಿ.
ಕ್ಲೋಸರ್ ಮಾಡ್ರಿ. ಸಾಲ ಕೊಡಲ್ಲ ಅಂದ್ರೆ ಸಾಲ ಸಂಘದಾಗ ಯಾಕೆ ಇರ್ಬೇಕು ನಾವು?
ಹಾ,
ನಾನ್ ಬಂದಿದ್ದು ಶಿವರಾಮನ್ ಮನೇಲಿ.
ಈಗ ಅಲ್ರಿ, ನಮ್ದು ಅದೈತೆ, ಅದ ಸಮಸ್ಯೆನ.
FIR ಮಾಡಿಸ್ತೀನಿ ಅಂದಿದ್ದು ನೀನಪ್ಪ. FIR ಮಾಡ್ಸಪ್ಪ, ನಂಗೆ FIR ಮಾಡ್ಸಪ್ಪ.
ಮಾಡಿ ಸುಮಾರು ಬೇ ಮಾಡ್ಲಿ, ಏನು ಮಾಡ್ತಾರೆ ಮಾಡಲಿ, ಅದಕ್ಕೆ ಬಂದೀನಿ ಈಗ.
ಊರ್ ಮುಂದೆ ನಾನು ಬರೋ ಅವಶ್ಯಕತೆ ಇಲ್ಲ.
ಹಾ, ಊರ್ ಮುಂದೆ ಹೋಗೋಣ ಬರ್ರಿ.
ನಾನ್ ಸಾಲ ಕೊಟ್ಟಿದ್ದು ಶಿವರಾಮಗೆ, ನಾವು ಊರಿಗೆ ಸಾಲ ಕೊಡ್ಲಿಲ್ಲ.
ಅಲ್ರಿ, ನಮ್ಮದು ಕ್ಲೋಸ್ ಆಗೈತೆ, ನಮ್ಮ ಮನ್ಯಾಗ ಮೃತ ಐತೆ, 10,000 ಕ್ಲೋಸ್ ಮಾಡಿ ಕೈ ಬಿಟ್ಬಿಟ್ರಲ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳದ.
ನಾನು ಪರ್ಟಿಕ್ಯುಲರ್ ಆಗಿ ಶಿವರಾಮನ ಮನೆಗೆ ಬಂದಿದ್ದು. ನಾನು ಶಿವರಾಮನ ಮನೆಗೆ ಬಂದಿದ್ದಪ್ಪ. FIR ಮಾಡ್ಸಂತಿದ್ರೆ ಮಾಡ್ಸಪ್ಪ,
ಈಗ ನಮಗೆ ರೊಕ್ಕ ಕೊಡಂಗಿಲ್ಲ, ಏನಿಲ್ಲ.
ಅಲ್ಲ, ಅಲ್ಲಿ ಕಳಿಸ್ರಿ ಸಂಘದ.
ಮಾಡಿಸಿ ಈಗ FIR ಮಾಡ್ಸಪ್ಪ.
ಹಾ,
ನಾವು ಇಲ್ಲಿ ಬಂದ್ರೆ ನಾವು ಇಲ್ಲಿ ಮಾತಾಡ್ತೀವಿ, ಮನೆ
ನೀನು FIR ಮಾಡ್ಸಪ್ಪ, FIR ಮಾಡ್ಸಪ್ಪ, ನೀನು ಮಾಡ್ಸು, ಮಾಡ್ಸಪ್ಪ,
ಬರ್ರಿ, ಈಗ ನಮಗ್ ಬಂದ್
ಹೋಗ್ರಿ.
ಈ FIR ಮಾಡ್ಸಪ್ಪ, FIR ಮಾಡ್ಸಪ್ಪ,
ಕೇಳುವಂತ್ರಿ ಬರ್ರಿ. ಈಗ ನಾಳೆ ಇತ್ತಗ ಆಕತಿ, ನಾಳೆ ನಮಗ್ ಆಕತ್ರಿ.
ಮಾಡಿಸೋಗ್ರಿ.
ನಾಳೆ ಇತ್ತಗ ಆಕತಿ, ನಾಳೆ ನಮಗ್ ಆಕತಿ.
ಎಲ್ಲರೂ ಸೇರೆ ಮಾತಾಡ್ಯಾರ, ಈಗ ನಿನ್ ಮಾತಾಡಿಲ್ಲ ಅಂತಾರ.
ಹಾ,
ಮಾಡ್ಸಪ್ಪ,
ಎಲ್ಲರೂ ಸೇರೆ ಮಾತಾಡ್ಯಾರ ಈಗ.
ಈಗ ನಾಳೆ ಇತ್ತಗ ಆಕತಿ, ನಮಗ್ ಆಕತಿ.
FIR ಮಾಡ್ಸಪ್ಪ, ಫಸ್ಟು ಮಾಡ್ಸು,
ಮಾಡ್ತಾನತ್ ಬಿಡ್ರಿ, ನೋಡೋಣತ್ ಬಿಡ್ರಿ, ಮಾಡ್ತಾನ
FIR ಮಾಡಿಸ್ಬರ್ರಿ ಹೋಗ್ರಿ.
ಮಾಡ್ಸೀಗಪ್ಪ,
ನೋಡ್ರಿ,
ಮಾಡ್ಸಂಬರ್ರಿ ಹೋಗ್ರಿ,
ಮಾಡ್ಸೀಗ,
ಮಾಡ್ತಾನ ತಡ್ರಿ,
ಹೋಗಿ ಮಾಡ್ಬರ್ರಿ.
ಮಾಡ್ಸಿ, ಮಾಡ್ಸೀಗ,
ಮಾಡಿಸ್ತೀವಿ ತಡ್ರಿ.
ಅದಕ್ಕನ
ಹಾ,
ಮಾಡ್ಸಿ.
ಕಾಯಕತ್ತೀವಲ್ಲ ನಾವು ಬೆಳಗ್ಗೆಯಿಂದ.
ಅದು ಮಾತಾಡೋದು ಮುಖ್ಯ ಅಲ್ಲಪ್ಪ.
ಅದೇನಾಯ್ತು ನೋಡತ್ ನಿಮ್ ಬಗೆಹರ್ಸು. ಇದೇನ್ ಬಗೆಹರ್ಸು, ಅದೇನ್ ಮಾಡ್ತಾರ ನೋಡೋಣಂತೆ.
FIR ಮಾಡ್ಸಪ್ಪ, FIR ಮಾಡ್ಸಪ್ಪ.
ಇಲ್ಲ, ಸ್ಟೇಷನ್ಗೆ ಹೋಗ್ ಬರ್ರಿ,
ಏನ್ ಮಾಡಿಸ್ತೀಯ ಮಾಡ್ಸಪ್ಪ, FIR
ನಾನು
ಸ್ಟೇಷನ್ಗೆ ಹೋಗ್
ಮಾಡ್ಸಪ್ಪ,
ಮಾಡಿಸ್ತೀನಿ ಅಂತ
ಹೋಗ್ರಿ.
ಮಾಡ್ಸಿ,
ಹೇಳಿಲ್ಲಪ್ಪ, ಅವರು ಮಾಡಿಸ್ಲಿ.
ಹಾ,
FIR ಮಾಡ್ಸು.
ನಾವೆಲ್ಲ ಹೇಳ್ತೀವಿ, ಇವ್ರು ನಾವೆಲ್ಲ ಹೇಳ್ತೀವಿ, ಇವ್ರು
ಹೇಳಿದ್ ನನ್ನ ಹತ್ರನೂ ಕೇಳು.
ಅಲ್ಲ ಅಲ್ಲ, ನಾನು ಆತಗೆ ಹೇಳಕತ್ತೀನಮ್ಮ, ನಾ ಆತಗೆ
FIR ಮಾಡ್ಸಂದ್ರೆ ಇವ್ರು ಹೇಳಿದ್ದ.
ಹೌದ್ರಿ, ಮತ್ ನಮ್ಮ ಮನೆ
ಹೇಳಕತ್ತೀನಿ ನಾನು.
ಮಾಡ್ಸಪ್ಪ,
FIR ಮಾಡಿಸ್ರಿ,
ನಮ್ಮ ಮನ್ಯಾಗ ಹೆಣ್ಮಕ್ಳದೈತಿ, ಕ್ಲೋಸ್
FIR ಮಾಡ್ಸಪ್ಪ, FIR
ಮಾಡಿಸ್ರಿ.
ಮಾಡ್ಕೊಡ್ರಿ.
ಮಾಡ್ಸಪ್ಪ.
ಅಲ್ಲಿ ಕರ್ಕೊಂಬರೋಗ್ರಿ ಮೇಡಮ್, ಸಂಘದಲ್ಲಿ ಕರ್ಕೊಂಬರೋಗ್ರಿ.
ನೋಡಪ್ಪ,
ಯಾರನ್ನ
ಬುಕ್ಕ ತರ್ರಿ, ಸಂಘದಲ್ಲಿ ಕರ್ಕೊಂಬರ್ರಿ,
ಒಂದೇ ನಿಮಿಷ. ಸುಜಾತ, ಸುಜಾತ,
ಹೇಳತ್ ನೋಡ್ರಿ, ಹೇಳತ್
ಕರ್ಕೊಂಬರೋಗ್ರಿ,
ಸುಜಾತ, ಸುಜಾತ,
ನೋಡ್ರಿ, ಹೇಳತ್ ನೋಡ್ರಿ.
ಕರ್ಕೊಂಬರೋಗ್ರಿ, ಕರ್ಕೊಂಬರೋಗ್ರಿ, ಹಾ, ಕರ್ಕೊಂಬರೋಗ್ರಿ.
ಸುಜಾತ, ಕತೆ ಪುರಾಣ ಬೇಡಪ್ಪ ನಿಮ್ಮ ಹತ್ರ. ನರೇಶನ್ ಹತ್ರ ನಂಗೆ ಕತೆ ಪುರಾಣ ಹೊಡೆಯೋ ಅವಶ್ಯಕತೆ ಇಲ್ಲ.
ಹೌದ್ರಿ, ಆಯ್ತು.
FIR ಮಾಡಿಸ್ತೀನಿ ಅಂತ ಹೇಳಿದ್ರಲ್ವಾ, ತಾಕತ್ತಿದ್ರೆ FIR ಮಾಡ್ಸಪ್ಪ.
ನಮ್ಮ ಮನ್ಯಾಗ ಹೆಣ್ಮಕ್ಳದು ಸಾಲ ಮುಟ್ಟೈತಿ, 20 ರೂಪಾಯಿ ಕಟ್ಟಕ್ ಯೋಗ್ಯತೆ ಅಲ್ಲ ನನಗೆ, ಕ್ಲೋಸ್ ಮಾಡಿ ಕೊಟ್ಬಿಡ್ಬೇಕ ನೀವು?
ನಾನೇ ನಿಮ್ಮನೆ
ನಾವ್ ಅಂದಿಲ್ಲ, ನಾವೇನ್ ಅಂದಿಲ್ಲ, ನಾವ್ ಅಂದಿಲ್ಲ.
ನಿಮ್ಮನೆ ಕದೀಲಿಕ್ಕೆ ಬರ್ಲಿಲ್ಲ.
ಮತ್ ಸಾಲ ಕೊಡಲ್ಲ ಅಂದ್ರೆ ಅದಕ್ಕೆ ಸಂಘದಾಗ ಸೇರ್ಬೇಕ್ರಿ ನಾವು?
ಸುಜಾತ ಒಂದೇ ನಿಮಿಷ, ಸುಜಾತ ಒಂದೇ ನಿಮಿಷ, ಒಂದೇ ನಿಮಿಷ.
ಹ್ಮ್
ನಾನೇನ್ ನರೇಶನ್ ಹತ್ರ ಮಾತಾಡಕ್ ಬಂದಿರ್ಲಿಲ್ಲ.
ಹ್ಮ್ ಹೌದು.
FIR ಮಾಡ್ತೀನಿ ಅಂದಿದ್ದು ಯಾರು? ನರೇಶ.
ಈಗ ನನಗೆ ನೋವು ಐತ್ರಿ, ಮಕ್ಕಳನ್ನ ಎಜುಕೇಶನ್ ಬೇಕು.
ತಾಕತ್ತು, ಯೋಗ್ಯತೆ, ಸಾಮರ್ಥ್ಯ ಇದ್ರೆ ಮಾಡಿಸ್ ಮಾತಾಡಪ್ಪ ನನ್ನ ಹತ್ರ.
ನಾನು ಅದಕ್ಕೆ ಕಾಪಾಡಿದ್ ನಾನು ಸಂಘನ.
ನನ್ನ ಹತ್ರ ಬಂದು ಮಾತಾಡ್ಸಪ್ಪ.
ಈಗ ಯಾಕೆ ಸಾಲ ಕೊಡ್ತಲ್ಲ ನೀವು ನಮಗೆ?
ನೀವು ಮತ್ತೆ ಹೇಗೆ FIR? ನಾನೇ ನಿಮ್ಮನೆ ಕದೀಲಿಕ್ಕೆ ಬಂದಿದ್ದೀನಾ?
ಯಾರ ಸರ್ ಆ ಸಂಘದಾಗ ಸಾಲ ಕೊಡಲ್ಲ ಅಂದ್ರೆ ನಾವ್ ಯಾಕ್ರ?
ನಾನೇ ನಿಮಗೇನು ಗಲಾಟೆ ಮಾಡ್ಲಿಕ್ಕೆ ಬಂದಿದ್ದೀನಾ? ನೀ ಯಾರಪ್ಪ ನನಗೆ FIR ಮಾಡಿಸ್ತೀನಿ ಅನ್ನಲಿಕ್ಕೆ? ನೀವ್ ಯಾರಪ್ಪ?
ಯಾರ? ನಾನು ಸಂಘದಾಗ ಅದೀನಿ ರೀ ಸದಾ.
ತಾಕತ್ತಿದ್ರೆ FIR ಮಾಡಿಸಿ ಮಾತಾಡಪ್ಪ. ಮತ್ತೆ ಯಾಕೆ ಇಲ್ಲಿ ಬಂದು ಮಾತಾಡ್ತಿದ್ಯಾ?
ಹೌದಾ? ಹಂಗಾರೆ ನೀವೇನೈತೆ ಮಾಡ್ಕ್ಯಾರ ನೋಡೋಣಂತೆ.
ನಾನೇ.
ಇದು wrightnews.